ಯಾರು ಮುಗಿನ ಅಂದ್ರೆ ಯಾರು ಪದ ಅಂದ್ರೆ ನೋಡ್ರಿ ಅಂದ್ರೆ ತರ್ತಕ್ಕ ಸುಮ್ಮ ಆಗುದಿಲ್ರಿ ಅವರು.
ಒಟ್ಟ ಸುಮ್ ಕೊಡದ್ರಿಪ್ಪ ರವದರು.
ಅದ ಬರುತಕ ಮನೆಗೆ ಒಲ್ಯಾಗ ಬೆಕ್ಕ ಮನರ್ತಾವ, ಎಬ್ಸಾಕ ಬರಂಗಿಲ್ಲ.
ಹಾ
ಅವಾಗ ಸೀತಾ ಬೇಕೇ ಅಂತ ಹಠ ಹಿಡಿದು ರಾಮದೇವ್ರ ಆಯ್ತು ತುಗ ತಿಳ್ಕೊಂಡು ಮಾಯದ ಚಿಗರಿ ಬೆನ್ನ ಹತ್ತಿ ರಾಮ ಹೋದ.
ಹಾ ಹಾ ಹಾ
ಲಕ್ಷ್ಮಣಗ ಸೀತಾನ ಕಾವಲಿಗೆ ಬಿಟ್ಟು ಹೋದ.
ಹೌದು.
ಹಾ, ಮಹೇಶಿ ಕಾವಲಕ.
ಹಾ ಹಾ ಹಾ
ಆ ಟೈಮದೊಳಗೆ ಜಿಂಕೆ ಹಾರ್ತಿತ್ತು, ಜಿಗಿತಿತ್ತು ಜಿಗಿತಿತ್ತು, ಅನೇಕ ದೂರ ಹೋಯ್ತು.
ಹೌದಲ್ರಿಪ್ಪ.
ದೂರ ಹೋದ ಮೇಲತ್ತ ಆ ಮಾಯದ ಚಿಗರಿಯನ್ನ ರಾಮದೇವರು ಹೊಡೆದ.
ಹಾ
ಹಾ ಲಕ್ಷ್ಮಣ ಹಾ ಸೀತಾ ಅಂದ ರಾಮನ ದನಿ ಒಳಗ ಒದರಿ ಪ್ರಾಣ ಬಿಟ್ಟು ಜಿಂಕೆ.
ಹೌದಲ್ರಿಪ್ಪ.
ಸೀತಾದೇವಿಗೆ ದನಿ ಕೇಳ್ತು, ನನ್ನ ಪತಿ ರಾಮಗ ಏನೋ ಅನಾಹುತ ಆಯ್ತು ಲಕ್ಷ್ಮಣ, ಈಗಿಂದ ಈಗ ನೀವು ಹೋಗು.
ಹಾ ಹೋಗು.
ಇಲ್ಲ ತಾಯಿ, ಇದರಲ್ಲಿ ಏನೂ ಮೋಸ ಇಲ್ಲ, ನಮ್ಮ ಅಣ್ಣ ಸಾಕ್ಷಾತ್ ದೇವರದಾನ, ಅವನಿಗೆ ಮೋಸ ಆಗುದಿಲ್ಲ, ಚಿಂತೆ ಮಾಡಬೇಡ.
ಹಾ ಹೌದು, ಹಾಗೇನಾಗ್ತದ?
ಅವಾಗ ಅಲ್ಲದ ಅಪವಾದದ ಮಾತು ಸೀತಾದೇವಿ ನುಡಿದಾಗ ಅವನ ಕಿವಿ ಕೇಳಲಾರದಾಗಿ ಕೆಟ್ಟ ಮನಸ್ಸಿಗಾಗಿ ಅದೇ ಒಂದ ಸರೋವರದ ದಂಡೆಗೆ ಸೀತಾದೇವಿಗೆ ಬಿಟ್ಟು ಹೋಗಬೇಕಾದ್ರ ಏಳ ಮಂಡಲವನ್ನು ಕೊರಿತಾನ, ಏಳು ಗೆರೆಯನ್ನು ಕೊರಿತಾನ.
ಹಾ ಹೌದ್. ಹಾ ಹಾ ಏಳು ಮಂಡಲಗಳನ್ನ ಕೊರೆದು
ಕೊರೆದು ಅಗ್ನಿದೇವಗ ಆಜ್ಞೆ ಮಾಡ್ತಾನ. ಅಗ್ನಿದೇವ,
ಏ ಅಗ್ನಿದೇವ
ನನ್ನ ತಾಯಿ ಅಂದ್ರೆ ನಮ್ಮ ಅಣ್ಣನ ಮಡದಿ ಸೀತಾ ಇವತ್ತು ನನಗೆ ಅಲ್ಲದ ಅಪವಾದ ಮಾತು ಮಾತಾಡ್ಯಾಳ, ನಮ್ಮ ಅಣ್ಣನ ಬೆನ್ನತ್ತಿ ನಾ ಹೋಗ್ಬೇಕಾಗ್ಯದ.
ಹೋಗ್ಬೇಕಾಗ್ಯದ.
ನಮ್ಮ ಅಣ್ಣ ರಾಮರೇ ಸೀತಾನ ಕಾವಲ ಮಾಡಕ್ ಇಲ್ಲೇ ಇರ, ನನ್ನ ಹಿಂದ ಕೆರಿ ಮುಂದೆ ಬಾಯಿ ಆಗ್ಯದ.
ಹಾ ಹಾ ಹೌದು.
ಭಗವಂತ ಅಗ್ನಿದೇವ, ನಮ್ಮ ಅಣ್ಣನ ಹೋಗಿ ಕರ್ಕೊಂಡು ಬರುವವರೆಗೆ ನನ್ನ ತಾಯಿ ಸೀತಾನ ಕಾವಲ ಮಾಡುವಂತ ಹೊಣೆ ನಿಂದು.
ಅಗ್ನಿದೇವ ಹೌದು.
ಉರಿಗಣ್ಣ ಮಂಡಲ ಕೊರೆದಿಟ್ಟು ಏಳು ಗೆರೆಯನ್ನು ಕೊರೆದ ಅಗ್ನಿದೇವಗ ಆಜ್ಞೆ ಮಾಡಿ ಲಕ್ಷ್ಮಣ ಹೋಗ್ಯಾನ.
ಹಾ ಹಾ ಹೌದು.
ಅದೇ ಟೈಮ್ದೊಳಗೆ ಬಾವಾಗಿ ಭಿಕ್ಷೆ ಬೇಡಾಕ ರಾವಣ ಬಂದ.
ನೋಡಪ್ಪ, ದಗದ ಹಂಗಾಗೋದ ಇಲ್ಲ
ದಗದ ಅಲ್ಲಿ ಒಂದು.
ಅಲ್ಲಿ ವೇಷ ಬದಲಿಸಿಕೊಂಡ ಭಿಕ್ಷಾ ಬೇಡಾಕ ಬಂದ.
ಹಾ ಹಾ ಹೌದು.
ಸೀತಾದೇವಿ ಗೊತ್ತಿದ್ದಿಲ್ಲ, ಬಾ ನೀಡ್ತೀನಿ ಅಂದು ಒಂದ್ ಹೆಜ್ಜೆ ಹಿಂಗ ಗೆರೆಯಾಗಿ ಇಡ್ತಿದ್ದ, ಉರಿ ಕಾರ್ತಿತ್ತು, ಅಗ್ನಿ ಜ್ವಾಲಿ ಕಾರ್ತಿತ್ತು.
ಹಾ ಹಾ ಹೌದು.
ನಾ ಉಳಿಯಂಗಿಲ್ಲ ಅಂತ ಗುರುತು ಮಾಡ್ಕೊಂಡ.
ಹಾ ಹಾ
ಹಿಂದ ಸರದ ನಿಂತ ತಾಯಿ ಹೊಟ್ಟೆ ಹಸದ ನಿನ್ನ ಗೆರೆ ದಾಟಿ ಬಂದ ನೀಡಂದ. ಸೀತಾಗಿದು ತಿಳಿಲಿಲ್ಲ ತಿಳಿಲಿಲ್ಲ.
ತಿಳಿಲಿಲ್ಲ
ಒಂದು ಗೆರೆ ದಾಟಿದ್ರು, ಎರಡು ಗೆರೆ ದಾಟಿದ್ರು, ಮೂರನೇ ಗೆರೆಗೆ ಬರಕೂಡದ ಅಗ್ನಿದೇವಗ ಅರುಂಟಾಯ್ತು.
ಅರಿವುಂಟಾಗಿ
ಹೊಟ್ಟೆಯಲ್ಲಿ ಹುಟ್ಟಿದ್ದು ಕೊಡ್ಬೇಕು, ಬೆನ್ನಲ್ಲಿ ಬಿದ್ದಿದ್ದು ಕೊಡಬಾರ್ದು. ರಾಮನ ತಮ್ಮ ಲಕ್ಷ್ಮಣಗೆ ನಾ ಮಾತು ಕೊಟ್ಟಿನಿ ಅಂದ್ರೆ ಮಾತಿನಂತೆ ನಡಿಬೇಕಂತೇಳಿ ಮೂರನೇ ಗೆರೆ ದಾಟದ್ರೊಳಗೆ ನಿಜವಾದ ಸೀತಾನ ಮಾಯ ಮಾಡ್ಕೊಂಡ ತನ್ನ ಮಗಳಿಗೆ ಸೀತಾನ ರೂಪದಾಗ ಕೊಟ್ಟ ಕಲಿವನ.
ಹಾ ಹಾ
ನಿಜವಾದ ಸೀತಾ ಲಂಕಕ್ಕೆ ಹೋಗಿಲ್ಲ.
ಓ ಹೋ ಹೋ. ನೋಡಿ ಹೆಂಗದ ಮಾತ.
ಹೆಂಗೈತಿ ಮಾತ?
ಅವಾಗ ಅಗ್ನಿದೇವ ನಿಜವಾದ ಸೀತಾನಲ್ಲಿ ಇಟ್ಕೊಂಡ, ಮಗಳಿಗೆ ಸೀತಾನ ರೂಪದಾಗ ಕೊಟ್ಟ.
ಹಾ ಹಾ ಕೊಟ್ಟ.
ರಾವಣಾಸುರ ಅದೇ ಸೀತಾ ತಿಳ್ಕೊಂಡ ಲಂಕಾಕ್ ಹೋದ, ಅಶೋಕವನದಾಗ ಇಟ್ಟ.
ಹಾ
ರಾಮದೇವ್ರಿಗೆ ಇದು ಗೊತ್ತಿಲ್ಲ, ಲಕ್ಷ್ಮಣಗೆ ತಿಳಿದಿಲ್ಲ.
ಹೇ ಗೊತ್ತಲ್ರಿಪ್ಪ. ಏ ದೇವದಲ್ರಿಪ್ಪ.
ಆದ್ರೂ ಕೂಡ ನನ್ನ ಮಡದಿಗೆ ಇವತ್ತು ರಕ್ಷಣೆ ಮಾಡಿ ತನ್ನ ಮಗಳನ್ನ ಸೀತಾನ ರೂಪದಾಗ ಕೊಟ್ಟನಂದ್ರ ಆ ಹೆಣ್ಮಗಳನ್ನ ತನ್ನ ಮೆಟ್ಟಿ ಹಚ್ಚಬೇಕಿಲ್ಲ.
ಹಾ ಏ ಹಚ್ಬೇಕಲ್ರಿಪ್ಪ.
ಅದರ ಸಲುವಾಗಿ ರಾಮ ಹೋಗ್ಯಾನ.
ಹಾ
ಅದರ ಸಲುವಾಗಿ
ರಾಮ್ ಹೋಗ್ಯಾನ.
ಹೋಗ್ಬೇಕಾಯ್ತು.
ಹೌದು.
ಖರೆ ನನಗೆ ಮೋಕ್ಷ ಕತ್ತಿಗೆ ಸೀತಾನ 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 ಅಂತೇಳಿ ನೀವೇನು ಮಾತಾಡ್ತಿದ್ರಲ್ಲ, ಸೀತಾ ಅಲ್ಲ, ನೀವು ರಾವಣ ಅಲ್ಲ.
ಹಾ ಅಯ್ಯೋ ಗಾರ್ಲಿಕ್ ಗೊತ್ತಪ್ಪ ಅದು. ಹಾ ಹಾ ಹಾ
ಹಿಂಗೈತಿ. ಅಲ್ಲಿ ಹೊಲದಾಗ ಬೆಳೆ ನಾಶ ಮಾಡಾಕತ್ತೈತಿ, ಹುಲಿ ಬಂದೈತಿ ಹುಲಿ ಬಂದೈತಿ ಅಂತ ನೀವು ತಿಳ್ಕೊಂಡ್ರಿ ಕರೆ ಅದು ಹುಲಿ ಅಲ್ಲ.
ಹುಲಿ ಅಲ್ಲ.
ಹುಲಿನ ಗಲೀಪ್ ಹಾಕೊಂಡ ಒಂದು ಕತ್ತಿ ಬಂದೈತಿ. ಇಷ್ಟೇ ಆಗ್ಯದ, ಮತ್ತೇನಿಲ್ಲ.
ಹಾ ಹಾ
ಅದಕ್ಕೆ ವಿಷಯ ಹೆಂಗ ಅದಪ್ಪ ಅಂತ ಕೇಳಿದ್ರೆ, ನವಗ್ರಹಗಳನ್ನ ಪೆೌಂಟಿಗೆ ಮಾಡ್ಯಾನ. ಬ್ರಹ್ಮ ದೇವಾನ ದೇವತೆಗಳನ್ನ ತನ್ನ ಕೈತಾಳದೊಳಗೆ ಕೆಲಸಕ್ಕೆ ಇಟ್ಕೊಂಡಿದ್ದ.
ಹೌದು.
ಮಾತ ವಿಷಾರ್ಥ ಮಾಡಬೇಡ್ರಿ ವಿಷಯವನ್ನ.
ಹಾ ಹಾ
ಆ ಎಷ್ಟು ದಿವಸ ನವಗ್ರಹ ಆ ಪೆೌಂಟನಿಗೆ ಆಗಿ ಇದ್ರು ಅಂತ ನೀವು ಕೇಳಿಲ್ಲ, ಇದ್ರ ಉತ್ತರ ನನ್ನ ಕಡೆ ಇಲ್ಲ, ನೀವು ಹೇಳ್ರಿ.
ಹಾ ಹಾ ಹೌದು.
ಯಾಕೆ ಇಲ್ಲ ಅನ್ನಕತ್ತೀನಿ, ನಿಮ್ಗ ಹೇಳ ಅನ್ನಕತ್ತೀನಿ ಅಂತಂದ್ರೆ ಹಿಂದಿದಕ್ಕೆ ಕಾರಣ ಐತಿ.
ಹಾ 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 ಹಾ
ಅದ್ರ ಕಾರಣ ನಿಮ್ ಬಾಯಲ್ಲಿ ಬರ್ತೈತಿ, ನೀವೇ ಹೇಳ್ರಿ.
ಹೌದು.
ಇನ್ನು ಎರಡನೇದೊಂದು ಕೇಳ್ಯಾರ, ಸಮುದ್ರಕ್ಕ ಸೇತುವೆ ಕಟ್ಟಬೇಕಾದ್ರೆ ಮುಹೂರ್ತ ಫಿಕ್ಸ್ ಮಾಡಿದವ್ರು ಯಾರು, ಅದನ್ನ ಬಂದು ಪೂಜೆ ಮಾಡಿದವರು ಯಾರು?
ಏನ್ ಕೇಳ್ಯಾರ್ರಿ ಮತ್ತ? ಒಳ್ಳೆ ಮಾಡ್ಯಾರ ದಗದ.
ಬ್ರಾಹ್ಮಣರೇ ಮಾಡ್ಬೇಕಾಗ್ತದ, ಅವ್ರನ್ನ ಬಿಟ್ರೆ ಯಾರು ಮಾಡಕ್ಕಾಗುದಿಲ್ಲ.
ಹಾ ಹಾ
ಯಾರು ಮಾಡಿದ್ರು ಅಂತ ಕೇಳ್ಯಾರ. ಒಳ್ಳೆ ವಿಷಯ.
ಹಾ ಹಾ
ಯಾವ ರಾವಣಾಸುರ ಬ್ರಾಹ್ಮಣ, ಅವನಲ್ಲಿ ರಾಕ್ಷಸ ಬುದ್ಧಿ ಇತ್ತ ವಿನ ಜಾತಿಯಿಂದ ಬ್ರಾಹ್ಮಣ.
ಹಾ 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 ಜಾತಿಯಿಂದ ಬ್ರಾಹ್ಮಣ.
ರಾಮ ಮತ್ತು ಲಕ್ಷ್ಮಣ ಕ್ಷತ್ರಿಯ.
ಹಾ ಹಾ
ಮುಂದ ರಾಮ ತ್ರಿಕಾಲ ಜ್ಞಾನಿ ಇದ್ದ.
ಹಾ ಹಾ ಹಾ
ಯಾವುದೇ ಒಂದು ಒಳ್ಳೆಯ ಕಾರ್ಯ ಮಾಡಬೇಕಾಗಿತ್ತು ಅಂತಂದ್ರೆ ಬ್ರಾಹ್ಮಣರೇ ವೇದ ಪುರಾಣದಲ್ಲಿ ಆ ಇಂಥ ಒಂದು ಮುಹೂರ್ತ ಹೇಳುವಲ್ಲಿ ತಜ್ಞರು.
ಹಾ ಹಾ ಹೌದು.
ರಾವಣಾಸುರ ಅಂತದ್ರೊಳಗ ಪ್ರವೀಣ್ ಇದ್ದ.
ಹಾ ಹೌದು.
ಲಕ್ಷ್ಮಣಗ ಕಳಿಸಿದ,
ಹಾ ಹಾ
ಲಕ್ಷ್ಮಣ ಕಳಿಸಿದ.
ಹಾ ಹಾ
ಸಮುದ್ರಕ್ಕೆ ಸೇತುವೆಯನ್ನ ಕಟ್ಟಿ ಲಂಕಾಪಟ್ಟಣಕ್ಕೆ ನಾವು ಹೋಗೋರಿದ್ದೆವು.
ಹೋಗವ್ರಿದ್ದೇವು.
ಯಾವ ದಿನ ಸೇತುವೆ ಕಟ್ಟಾಕ ಮುಹೂರ್ತ ನಾವು ಫಿಕ್ಸ್ ಮಾಡಿ ಪೂಜೆ ಮಾಡಿದ್ರೆ ನಮಗೆ ಜಯ ಆಗ್ತದ ಅಂತ ಸ್ವತಃ ರಾವಣ ಕೇಳಾಕ ಲಕ್ಷ್ಮಣ ಹೋಗ್ಯಾನ.
ಹಾ ಹಾ
ಇಲ್ಲಿ ಮಲವು ತಿಳ್ಕೊರಿ,
ಹೆಂಗ್ರಿಪ್ಪ ಅದು?
ರಾವಣಾಸುರ ವಿಚಾರ ಮಾಡಿದ, ನನ್ನ ಇವರು ಕೊಲಾಕ ಬರತ್ತಾರ, ನನ್ನ ಮೋಸ ಮಾಡಾಕ ಬರಾಕ್ತಾರ, ನಾ ತಪ್ಪು ಮುಹೂರ್ತ ಕೊಟ್ಟನಂದ್ರ ನನ್ನ ಬ್ರಾಹ್ಮಣ ಜಾತಿಗೆ ಬಟ್ಟ ಬರ್ತದ.
ಓಹೋ
ನಾ ಕಲ್ತಿರ್ತಕ್ಕಂಥ ವಿದ್ಯೆ ನಾಶ ಆಗ್ತದ,
ನಾಶ ಆಗ್ತದೆ.
ನನ್ನ ಪ್ರಾಣ ಹೋಗಲಿ, ರಾಮನಿಂದ ನನಗೆ ಮೋಕ್ಷ ಆಗ್ಬೇಕಾಗ್ಯದ, ಇಂಥ ಮುಹೂರ್ತಕ್ಕ ನೀವು ಪೂಜೆ ಮಾಡಬೇಕು ಅಂತ ಮುಹೂರ್ತ ಹೇಳವ.
ಹಾ ಹಾ.
ರಾವಣಾಸುರ ಅದನ್ನ ಪೂಜೆ ಮಾಡಿದವ ರಾವಣ ಸಮ್ ತಮ್ಮ ವಿಭೀಷಣ.
ಓ ಅಲ್ಲೇ ಐತೆ ಇದು ಮಲು.
ಇದರ ಉತ್ತರ ಹಿಂಗದ.
ಹಾ ಹಾ.
ಇದನ್ನ ಬಿಟ್ಟು ಬೇರೆ ಇತ್ತಂದ್ರ ನೀವು ಹೇಳ್ರಿ, ನಂದೇನು ತಕರಾರಿಲ್ಲ.
ಹಾ. ಹೊಟ್ಟೆ ಇಲ್ಲ.
ಅದಕ್ಕೆ ಇವತ್ತಿನ ದಿವಸ ರಾಮನ ಗುಣ ಹೆಂಗಿತ್ತು ಅಂತ ಕೇಳಿದ್ರ, ಯಾರೇ ಅವನಿಗೆ ಕೆಡಕ ಬಯಸಿದ್ರು ಅವರಿಗೆ ಒಳ್ಳೇದು ಮಾಡ್ಕೊತ ಬಂದಾನ, ಒಳ್ಳೇದ ಮಾಡ್ಕೊತ ಬಂದಾನ, ಖರೆ ಅವರಿಗೆ ಕೆಟ್ಟದ್ದು ಮಾಡಿಲ್ಲ.
ಹಾ. ಹೌದು. ಹಾ ಹಾ. ಹಾ. ಕೆಟ್ಟದ್ ಮಾಡಿಲ್ಲ ಪಕ್ಕು.
ವಿಷಯ ಬಾಳ್ ಚಂದದ, ಮಾತು ಗಾತಾಗಬಾರ್ದು, ಮಾಣಿಕ್ಯವಾಗಿ ಇಟ್ಟುಕೊಂಡು ಇನ್ನೂ ಅನೇಕ ವಿಷಯ.
ಹಾ.